ಈ ಪ್ರಪಂಚದಲ್ಲಿ ಜಗತ್ತಿನೊಡೆಯ ಈಶ್ವರನೆಂದು ಹಿಂದೂ ಧರ್ಮದಲ್ಲಿ ಹೇಳಲಾಗುತ್ತದೆ. ಲಕ್ಷಾಂತರ ಹೆಸರುಗಳಿಂದ ಕರೆಸಿಕೊಳ್ಳುವ ಶಿವನನ್ನು ಒಬ್ಬೊಬ್ಬರು ಒಂದೊಂದು ಹೆಸರಿನಿಂದ ಕರೆಯುತ್ತಾರೆ. ಅದೇ ರೀತಿ ನಂಜುಂಡೇಶ್ವರನೆಂದು ಕರೆಯಲು ಕಾರಣ, ಹಿಂದೆ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಅಮೃತಪಾನಕ್ಕಾಗಿ ಸಮುದ್ರ ಮಂಥನ ಮಾಡಬೇಕೆಂದು ಸಮುದ್ರಕ್ಕೆ ಒಂದು ಪರ್ವತವನ್ನಿಟ್ಟು ಸರ್ಪದಿಂದ ಸುತ್ತಿ ಮಂಥನ ಮಾಡುವಾಗ ಹಾಲಾಹಲ ಉಂಟಾಯಿತು. ಇದನ್ನು ಕಂಡ ಶಿವನು ಈ ವಿಷದಿಂದ ಪ್ರಪಂಚಕ್ಕೆ ಹಾನಿಯಾಗಬಾರದೆಂದು ತಾನೇ ಕುಡಿದನು. ಅದನ್ನು ಅರಿತ ಪಾರ್ವತೀದೇವಿಯು ವಿಷವು ಶಿವನ ದೇಹದೊಳಗೆ ಹೋಗುವುದನ್ನು ಕಂಠದಲ್ಲೇ ತಡೆದಳು. ಶಿವನ ಗಂಟಲಿನಲ್ಲಿ ವಿಷವು ನಿಂತಿದ್ದರಿಂದ ನಂಜುಂಡೇಶ್ವರ, ಶ್ರೀಕಂಠೇಶ್ವರನೆಂದು ಕರೆಯಲಾಗುತ್ತದೆ. ಹಲವಾರು ಕಡೆಗಳಲ್ಲಿ ಶಿವನ ಮಂದಿರಗಳನ್ನು ಕಟ್ಟಿ ನಂಜುಂಡೇಶ್ವರ ಮತ್ತು ಶ್ರೀಕಂಠೇಶ್ವರನ ಹೆಸರಿನಿಂದ ಪೂಜಿಸುತ್ತಾರೆ. ಅಂಥದ್ದೇ ದೇವಾಲಯವೊಂದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಚಿಕ್ಕಬೆಳವಂಗಲ ಮತ್ತು ಸಕ್ಕರೆಗೊಲ್ಲಹಳ್ಳಿ ಮಾರ್ಗದ ಮಧ್ಯ ಸಿಗುವ ಸೊನ್ನೇನಹಳ್ಳಿಯ ಹತ್ತಿರವಿದೆ. ಬನ್ನಿ, ಒಮ್ಮೆ ದರ್ಶನ ಮಾಡೋಣ ಹಾಗೂ ಇಲ್ಲಿನ ವಿಶೇಷತೆಯನ್ನು ತಿಳಿಯೋಣ. ಬಿಲ್ವವೃಕ್ಷ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ದೇವಾಲಯವು ತುಂಬ ಹಳೆಯ ದೇವಾಲಯ. ಇತ್ತೀಚಿನ ದಿನಗಳಲ್ಲಿ ಜೀರ್ಣೋದ್ಧಾರವಾಗಿ ಭಕ್ತರ ದರ್ಶನಕ್ಕೆ ರೆಡಿಯಾಗಿದೆ. ಇಲ್ಲಿನ ವಿಶೇಷತೆ ಎಂದರೆ ಸಾಮಾನ್ಯವಾಗಿ ಮೂರು ಎಲೆ ಬಿಲ್ವಪತ್ರೆಯನ್ನು ನೋಡಿರುತ್ತೇವೆ. ಆದರೆ ಇಲ್ಲಿ ಐದು ದಳ ಮತ್ತು ಏಳು ದಳ ಬಿಲ್ವಪತ್ರೆಯನ್ನು ಕಾಣಬಹುದು. ಹಾಗೂ ಶಿವನ ಗರ್ಭಗುಡಿಯಲ್ಲೇ ಬಿಲ್ವವೃಕ್ಷ ಇರುವುದು ಇನ್ನೊಂದು ವಿಶೇಷ. ನೀವು ಎಲ್ಲಿಯಾದರೂ ಶಿವನ ದೇವಾಲಯಕ್ಕೆ ಹೋದರೆ ಬಿಲ್ವಪತ್ರೆಯನ್ನು ತೆಗೆದುಕೊಂಡು ಹೋಗಿ ಎಂದು ಹೇಳುತ್ತಾ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ.